ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯಾ ವಾಹಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಇಂದಿನ ತರಗತಿಯಲ್ಲಿ ಹದಿನಾಲ್ಕು ಅಂಕಗಳನ್ನು, ಹದಿನಾಲ್ಕು ಮಾರ್ಕಸ್ಗಳನ್ನು ನಿಮಗೆ ಉಪಯೋಗವಾಗಲಿ ಅನ್ನೋ ದೃಷ್ಟಿಕೋನದಿಂದ ಇಂದಿನ ತರಗತಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಏನು ಇವತ್ತಿನ ಕ್ಲಾಸ್ ವಿದ್ಯಾರ್ಥಿಗಳೇ, ನಾಲ್ಕು ಅಂಕಗಳನ್ನು ಕಾಲಾನುಕ್ರಮ ಅಂಥೇಳಿ ಕೇಳ್ತಾರೆ ಎಕ್ಸಾಮ್ದಲ್ಲಿ. ಹಾಗಾದರೆ ಈ ಕಾಲಾನುಕ್ರಮಗಳನ್ನು, ಇಸ್ವಿಗಳನ್ನು ಗೊತ್ತಿರಬೇಕು ತಮಗೆ. ಇಸ್ವಿಗಳನ್ನು ಯಾವುದು ಮೊದಲು ಬರ್ತದೆ? ಈಗ ಉದಾಹರಣೆ, ಕ್ರಿಸ್ತ ಪೂರ್ವದಲ್ಲಿ ಒಂದು ಪ್ರಶ್ನೆ ಕೇಳಿದ ಅಂತ ಅನ್ಕೊಳ್ಳಿ. ಏನು ಉದಾಹರಣೆ, ಹಳೆ ಶಿಲಾಯುಗ ಕಾಲಾನುಕ್ರಮದಲ್ಲಿ ಬಂತು. ಹಾಗಾದ್ರೆ ಹಳೆ ಶಿಲಾಯುಗದ ಕಾಲಾವಧಿ ಏನಂತ ನಿಮ್ಗೆ ಗೊತ್ತಿರಬೇಕು. ಕ್ರಿಸ್ತ ಪೂರ್ವದ ಒಂದಾಯ್ತಾ? ಹಾಗಾದ್ರೆ ಕ್ರಿಸ್ತ ಶಕದ್ದು ಒಂದು ಕಾಲಾನುಕ್ರಮದಲ್ಲಿ ಕೇಳ್ತಾನೆ. ಈಗ ಪ್ರಾರಂಭದಲ್ಲಿ ಶಕವರ್ಷ ಅಥವಾ ಕಳಿಂಗ ಯುದ್ಧ ಯಾವಾಗ ನಡೀತು ಉದಾಹರಣೆ ಹೇಳ್ತಾ ಇದ್ದಾನೆ. ಅಥವಾ ಗುಪ್ತ ಶಕೆ ಯಾವಾಗ ಆರಂಭವಾಯಿತು, ಕ್ರಿಸ್ತ ಶಕದ ಆರಂಭದ ಇಸ್ವಿಗಳನ್ನು ಗೊತ್ತಿರಬೇಕಾಗ್ತದೆ ಕಾಲಾನುಕ್ರಮದಲ್ಲಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಇನ್ನ ಮಧ್ಯಕಾಲೀನ ಒಂದು ಭಾರತ ಇತಿಹಾಸದಲ್ಲಿ ಇಸ್ವಿಗಳನ್ನು ಕೂಡ ಗೊತ್ತಿರಬೇಕಾಗ್ತದೆ. ಈಗ ಉದಾಹರಣೆ, ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ತರಾಯನ್ ಯುದ್ಧಗಳು ಅಂತ ನೋಡ್ತೀವಿ, ಅದರ ಇಸ್ವಿಗಳನ್ನು ಗೊತ್ತಿರಬೇಕು. ಇವತ್ತು ದೆಹಲಿ ಸುಲ್ತಾನರ ಐದು ಮನೆತನಗಳು ಕೂಡ ತಮಗೆ ಕಾಲಘಟ್ಟಗಳನ್ನು ಗೊತ್ತಿರಬೇಕು. ಮೊಘಲರ ಯಾವ ಅರಸನ ಯಾವಾಗ ಅಧಿಕಾರಕ್ಕೆ ಬಂದರು, ಏನು ಮಾಡಿದ್ರು, ಇವೆಲ್ಲ ಸಾಧನೆ ಪ್ರಮುಖವಾದ ಇಸ್ವಿಗಳನ್ನು ಮಧ್ಯಕಾಲೀನ ಭಾರತದಲ್ಲಿ ಗೊತ್ತಾಗ್ತಾ ಇರಬೇಕು ನಿಮಗೆ. ಮರಾಠರು ಕೂಡ ಯಾವ್ಯಾವ ಯುದ್ಧಗಳನ್ನು ಮಾಡಿದ್ದಾರೆ, ಅವರು ಯಾರ್ಯಾರು ಅಧಿಕಾರಕ್ಕೆ ಬಂದಿದ್ದಾರೆ, ಇವೆಲ್ಲವೂ ಕೂಡ ಕಾಲಾನುಕ್ರಮದಲ್ಲಿ ಇಸ್ವಿಗಳನ್ನು ಎಕ್ಸಾಮ್ದಲ್ಲಿ ಕೇಳ್ತಾನೆ. ಇದಾದ ನಂತರ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಕಾಲಾನುಕ್ರಮದಲ್ಲಿ ಒಂದು ಕೇಳಿರ್ತಾನೆ. ಈಗ ಉದಾಹರಣೆ, ಇಮ್ಮಡಿ ಪುಲಕೇಶಿ ಅಧಿಕಾರಕ್ಕೆ ಯಾವಾಗ ಬಂದನು ಅಂತ ಕೇಳ್ಬೋದು. ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳ್ಬೋದು. ಹೀಗೆ ಕ್ರಿಸ್ತಪೂರ್ವ, ಆರಂಭದ ಕ್ರಿಸ್ತ ಶಕ ಇಸ್ವಿಗಳು, ಮಧ್ಯಕಾಲೀನ ಭಾರತ ಇಸ್ವಿಗಳು, ಕರ್ನಾಟಕದ ಇಸ್ವಿಗಳು, ಅಂದರೆ ಯಾವ ಘಟನೆ ಯಾವ ವರ್ಷ ನಡೆದಿದೆ, ಇದರ ಬಗ್ಗೆ ಸ್ವಲ್ಪ ಇಂದಿನ ತರಗತಿಯಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಪರೀಕ್ಷೆಯ ದೃಷ್ಟಿಯಿಂದ ಇವನ್ನ ನಿಮಗೆ ಹೇಳ್ತಾ ಇದ್ದೇನೆ.
ಆಮೇಲೆ ಭಾರತ ನಕ್ಷೆ, ಈ ಭಾರತ ನಕ್ಷೆಗೆ ಹತ್ತು ಅಂಕಗಳಿದಾವೆ. ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿ, ಆ ಭಾರತ ಒಂದು ನಕ್ಷೆಯಲ್ಲಿ ಆಯ್ಕೆಗಳು ಇರ್ತಿದ್ವು, ಎಂಟು ನೆಲೆಗಳನ್ನು ಕೊಡ್ತಿದ್ರು. ಅದರಲ್ಲಿ ಬೇಕಾದ ಐದಕ್ಕೆ ಗುರುತಿಸಿ. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ ಥರ ಚಾಯ್ಸಿಂಗ್ ನೆಲೆಗಳನ್ನು ಕೊಟ್ಟಿಲ್ಲ, ನೇರವಾಗಿ ಐದು ನೆಲೆಗಳನ್ನು ಕೊಡ್ತಾರೆ. ಆ ನೆಲೆಗಳನ್ನು ಗುರುತಿಸಬೇಕು, ಐದು ನೆಲೆಗಳ ಗುರುತಿಸಬೇಕು. ಅದರ ವಿವರಣೆ ಮಾತ್ರ ಬರೀಲಕ್ಕ ಮತ್ತೆ ಐದು ಅಂಕಗಳು, ಒಟ್ಟು ಹತ್ತು ಅಂಕಗಳು. ನಾಲ್ಕು ಮಾರ್ಕಸ ಕಾಲಾನುಕ್ರಮ, ಭಾರತ ನಕ್ಷೆ ಅಂತ ಬಂದಾಗ ಗುರುತಿಸ್ಲಕ್ಕ ಐದು ಮಾರ್ಕಸ, ಅದರ ಎಕ್ಸ್ಪ್ಲೇನ್ ಬರೀಲಕ್ಕ ಇಟ್ರಿ ಮತ್ತೆ ಐದು ಮಾರ್ಕ್ಸ್, ಟೋಟಲ್ ಭಾರತ ನಕ್ಷೆಗೆ ಹತ್ತು ಮಾರ್ಕ್ಸ್. ಹಾಗಾದ್ರೆ ಇಂದಿನ ತರಗತಿಯಲ್ಲಿ ಹದಿನಾಲ್ಕು ಅಂಕಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ಇಂದಿನ ಕ್ಲಾಸಲ್ಲಿ ತಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಕ್ರಿಸ್ತ ಪೂರ್ವ ಇಸ್ವಿಗಳನ್ನು ನಾವು ಇಳ್ಕೋತ್ ಬರುವುದು. ಈಗ ಉದಾಹರಣೆ, ಯೇಸು ಕ್ರಿಸ್ತ ಹುಟ್ಟುವುದಕ್ಕಿಂತ ಮುಂಚಿತ ಕಾಲವನ್ನು ಕ್ರಿಸ್ತ ಪೂರ್ವ ಅಂತ ಕರಿತೀವಿ. ಅದನ್ನ ಇಂಗ್ಲಿಷ್ನೊಳಗ ಬಿ ಸಿ ಇ, ಹಂಗಂದ್ರೆ ಬಿಫೋರ್ ಕ್ರಿಸ್ತ ಇರಾ ಅಂತ ಕರಿತೀವಿ. ಅದನ್ನ ಕ್ರಿಸ್ತ ಪೂರ್ವ ಅಂತ ಕರಿತೀವಿ. ಹಾಗಾದ್ರೆ ಕ್ರಿಸ್ತ ಶಕ ಅಂದ್ರೆ ಸಿ ಇ, ಹಾಗಾದ್ರೆ ಏನದನ್ನ ಕ್ರಿಸ್ತ ಇರಾ ಅಥವಾ ಕಾಮನ್ ಇರಾ ಅಂತ ಕರಿತೀವಿ. ಇದು ಸಾಮಾನ್ಯ ಶಕೆ ಅಂತ ಕೂಡ ಕರಿತೀವಿ ಕ್ರಿಸ್ತ ಶಕನ್ನ. ಹಾಗಿರುವಾಗ ಕ್ರಿಸ್ತ ಪೂರ್ವದಲ್ಲಿ ಕಂಡು ಬರ್ತಕ್ಕಂಥ ಇಸ್ವಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಕ್ರಿಸ್ತ ಪೂರ್ವ ನಲವತ್ತು ಸಾವಿರದಿಂದ ಹತ್ತು ಸಾವಿರದವರೆಗೆ ಈ ಯುಗವನ್ನ ಹಳೆ ಶಿಲಾಯುಗ ಅಂತ ಕರಿತೀವಿ. ಇದನ್ನ ಇಂಗ್ಲಿಷ್ನಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಇಂಪಾರ್ಟೆಂಟ್ ಆಗಿ ಹೇಳ್ತಾ ಇದ್ದೇನೆ. ಈ ಹಳೆ ಶಿಲಾಯುಗದಲ್ಲಿ ಬಳಕೆ ಮಾಡಿದಂಥ ಮಾನವ ಯಾವ ಕಲ್ಲನ್ನ, ಯಾವ ಕಲ್ಲು ಬಳಕೆ ಮಾಡಿದ ಅಂದ್ರೆ ಕ್ವಾರ್ಟ್ಜೈಟ್ ಕಲ್ಲನ್ನ ಬಳಕೆ ಮಾಡದ ಈ ಶಿಲಾಯುಗದಲ್ಲಿ. ನಾನು ನೇರವಾಗಿ ಹೋಗ್ತಾ ಇದ್ದೇನೆ, ಇದರ ಬಗ್ಗೆ ಜಾಸ್ತಿ ವಿವರಣೆಯನ್ನು ಕೊಡ್ತಾ ಇಲ್ಲ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇದನ್ನು ಅನುಕೂಲವಾಗಲಿ ಅಂತೇಳಿ ನಾನು ಇಸ್ವಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ. ಇದಾದ ನಂತರ ಕ್ರಿಸ್ತ ಪೂರ್ವ ಹತ್ತು ಸಾವಿರದಿಂದ ಎಂಟು ಸಾವಿರವರೆಗೆ ಇದನ್ನ ಮಧ್ಯ ಶಿಲಾಯುಗ ಅಂತ ಕರಿತೀವಿ. ಮಧ್ಯ ಶಿಲಾಯುಗವನ್ನ ಮೆಸೋಲಿಥಿಕ್ ಏಜ್ ಅಂತ ಕೂಡ ಕರಿತೀವಿ. ಈ ಶಿಲಾಯುಗದಲ್ಲಿ ಮಾನವ ಬೆಂಕಿಯ ಉಪಯೋಗವನ್ನ ಕಂಡುಹಿಡಿದ ಅಂತ ಗಮನಿಸ್ತೀವಿ. ಇದಾದ ನಂತರ ಕ್ರಿಸ್ತ ಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಇದನ್ನ ಹೊಸ ಶಿಲಾಯುಗ ಅಂತ ಕರಿತೀವಿ, ನವಶಿಲಾಯುಗ ಅಂತ ಕರಿತೀವಿ. ಇಂಗ್ಲಿಷ್ನೊಳಗ ನಿಯೋಲಿಥಿಕ್ ಏಜ್ ಅಂತ ಕರೀತಾರೆ, ಇದನ್ನ ನಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಇಲ್ಲಿ ಸಂಪೂರ್ಣವಾಗಿ ಮನುಷ್ಯ ತನ್ನ ಬದುಕನ್ನ ಕಟ್ಟಿಕೊಳ್ಳುವುದರ ಜೊತೆಗೆ ನದಿಯಲ್ಲಿ ಅಥವಾ ನೀರಿನಲ್ಲಿ ತೇಲುವ ದೋಣಿಗಳನ್ನ ಪರಿಚಯಿಸಿಕೊಂಡ ಅಥವಾ ಪರಿಚಯಿಸಿದ ಯಾವ ಶಿಲಾಯುಗ ರೀ? ನವಶಿಲಾಯುಗದಲ್ಲಿ. ಕಾಲಾವಧಿ ಏನು? ಕ್ರಿಸ್ತ ಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರವರೆಗೆ. ಆನಂತರ ಲೋಹಗಳ ಬಗ್ಗೆ ಮನುಷ್ಯ ಕಂಡಿಡಿತಾ ಹೋಗ್ತಾನೆ. ಲೋಹಗಳ ಬಗ್ಗೆ ಕ್ರಿಸ್ತ ಪೂರ್ವ ಎರಡು ಸಾವಿರದ ಒಂದು ನೂರರಿಂದ ಹದಿನೈದು ನೂರವರೆಗೆ ಕಂಡು ಬಂದಿರತಕ್ಕಂಥ ತಾಮ್ರ ಮತ್ತು ಕಂಚಿನ ಯುಗ ಅಂತ ಕರಿತೀವಿ. ಈ ಕಡೆ ಭಾರತ ದೇಶದಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತೇಳಿ ನಾವು ನೋಡಿದಾಗ ಉತ್ತರ ಭಾರತದಲ್ಲಿ ಕಂಡು ಬಂದಂಥ ಲೋಹ ತಾಮ್ರ, ದಕ್ಷಿಣ ಭಾರತದಲ್ಲಿ ಕಂಡು ಕಂಡು ಬಂದಂಥ ಲೋಹ ಕಬ್ಬಿಣ. ಇದಾದ ನಂತರ ಕ್ರಿಸ್ತ ಪೂರ್ವ ಮೂರು ಸಾವಿರದಿಂದ ಹದಿನೈದು ನೂರವರೆಗೆ ಇದನ್ನ ಸಿಂಧೂ ನಾಗರಿಕತೆ ಅಂತೂ ಕೂಡ ನಾವು ಕರಿತೀವಿ. ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆ ಅತ್ಯಂತ ಪ್ರಾಚೀನವಾದಂಥ ನಾಗರಿಕತೆ. ಈ ಸಿಂಧೂ ಅನ್ನೋ ಒಂದು ನದಿಯಲ್ಲಿ, ಈ ಸಿಂಧೂ ನದಿಯ ದಡದ ಮೇಲೆ ಮನುಷ್ಯರು, ಮಾನವರು ಬೆಳೀತಾ ಹೋಗ್ತಾರೆ. ಇದು ಸಿಂಧೂ ನದಿ ಎಲ್ಲಿ ಹುಟ್ಕೊಳ್ತದೆ ಅಂತಂದ್ರೆ ಟಿಬೇಟಿನ ಕೈಲಾಸನಾಥ ಪರ್ವತದ ಮಾನಸ ಸರೋವರದಲ್ಲಿ ಹುಟ್ಟಿಕೊಂಡು ಭಾರತವನ್ನ ಪ್ರವೇಶಿಸಿ ಪಾಕಿಸ್ತಾನಕ್ಕೆ ಮುಖ ಮಾಡಿ ಹರಿದು ಪಾಕಿಸ್ತಾನದ ರಾಷ್ಟ್ರೀಯ ನದಿ ಅಂತ ಕರೀತಾರೆ. ಅರಬ್ಬಿ ಸಮುದ್ರವನ್ನ ಸೇರ್ಕೊಳ್ತದೆ ಸಿಂಧೂ ನದಿ. ಈ ಸಿಂಧೂ ನದಿ ಇದರ ಬಗ್ಗೆ ತಿಳ್ಕೊಬೇಕಾದ್ರೆ ಇಂಗ್ಲೆಂಡಿನ ಒಂದು ಇಲ್ಲಸ್ಟ್ರೇಟೆಡ್ ಪತ್ರಿಕೆಯಲ್ಲಿ ಕ್ರಿಸ್ತ ಶಕ ಹದಿನೆಂಟುನೂರ ಐವತ್ತ್ ಮೂರರಿಂದ ಹದಿನೆಂಟುನೂರ ಐವತ್ತಾರರವರೆಗೆ ಸುಟ್ಟು ಇಟ್ಟಿಗೆಗಳನ್ನ, ಮುದ್ರೆಗಳನ್ನ, ಮಡಿಕೆಗಳನ್ನ ಪತ್ತೆ ಆದವಲ್ಲ, ಇದೇ ಸಿಂಧೂ ನಾಗರಿಕತೆಯ ಅವಶೇಷಗಳು ಅಂತೇಳಿ ಬಳಕೆ ಬಂದಿದ್ದು. ಸಿಂಧೂ ನಾಗರಿಕತೆ ಅವನತಿಯಾದ ನಂತರ ಭಾರತ ದೇಶದಲ್ಲಿ ಆರ್ಯರು ಕಾಣಿಸ್ಕೊಳ್ತಾರೆ. ಈ ಆರ್ಯರು ಎಲ್ಲಿಂದ ಬಂದರು ಅಂತೇಳಿ ಗಮನಿಸಿದಾಗ ಮಧ್ಯ ಏಷ್ಯಾದ ಕ್ಯಾಸ್ಪಿಯನ್ ಸಮುದ್ರದ ದಂಡೆಯ ಮೇಲೆ ದನಗಳನ್ನ ಕಾಯುವಂತ ಈ ಆರ್ಯರು ಈ ದನಗಳಿಗೆ ಮೇವನ್ನ ಸಿಗದೇ ಇದ್ದಾಗ, ಹುಲ್ಲನ್ನು ಸಿಗದೇ ಇದ್ದಾಗ ಭಾರತಕ್ಕೆ ಪ್ರವೇಶ ಮಾಡಿದ್ರಲ್ಲ, ಅವರೇ ಆರ್ಯರು ಅಂತ ಗಮನಿಸ್ತೀವಿ. ಈ ಆರ್ಯರು ಉತ್ತರ ಭಾರತ ದೇಶದಲ್ಲಿ ನೆಲೆಯೂರಿ ಇಲ್ಲಿ ದ್ರಾವಿಡರನ್ನ ಸೋಲಿಸಿ ಸಂಪೂರ್ಣ ಉತ್ತರ ಭಾರತವನ್ನ ತಮ್ಮ ಹತೋಟಿಗೆ ತೆಗೆದುಕೊಂಡವರು ಯಾರು ಅಂತ ಕೇಳಿದ್ರೆ ಆರ್ಯರು. ಹಾಗೆ ಆರ್ಯರು ಭಾರತ ದೇಶದಲ್ಲಿ ವೇದಗಳನ್ನ ಯಾವ ರೀತಿ ಪರಿಚಯಿಸಿದ್ರು ಅಂತಂದ್ರೆ ಎರಡು ಕಾಲಘಟ್ಟಗಳನ್ನಾಗಿ ನೋಡ್ತೀವಿ ವಿದ್ಯಾರ್ಥಿಗಳ. ಮೊದಲಿಗೆ ಕ್ರಿಸ್ತಪೂರ್ವ ಹನ್ನೆರಡುನೂರದಿಂದ ಕ್ರಿಸ್ತಪೂರ್ವ ಸಾವಿರದವರೆಗೆ ಈ ಒಂದು ಕಾಲವನ್ನ ಪೂರ್ವವೇದ ಕಾಲ ಅಂತ ಕರಿತೀವಿ. ಪೂರ್ವವೇದ ಕಾಲದಲ್ಲಿ ಋಗ್ವೇದ ಕಂಡು ಬರ್ತದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಕಾಲಘಟ್ಟ ನೋಡ್ತೀವಿ, ಉತ್ತರ ವೇದ ಕಾಲ. ಇದು ಕ್ರಿಸ್ತಪೂರ್ವ ಸಾವಿರದಿಂದ ಆರ್ನೂರದವರೆಗೆ. ಇಲ್ಲಿ ಮೂರು ವೇದಗಳನ್ನ ಕಾಣ್ತೇವೆ. ಯಜುರ್ವೇದ, ಸಾಮವೇದ, ಇದನ್ನ ಸಂಗೀತ ವೇದ ಅಂತ ಕೂಡ ಕರೀತಾರೆ, ಅಥರ್ವರ್ಣ ವೇದ ಅಂತ ಗಮನಿಸ್ತೀವಿ. ಇವು ನಾವು ಉತ್ತರ ವೇದ ಕಾಲದಲ್ಲಿ ಕಾಣ್ತೀವಿ. ಇವೆಲ್ಲವೂ ಕೂಡ ವೇದಗಳನ್ನು ಪರಿಚಯಿಸಿದವರೇ ಆರ್ಯರು.
ಕ್ರಿಸ್ತ ಪೂರ್ವ ಆರುನೂರಲ್ಲಿ ಭಾರತ ದೇಶದಲ್ಲಿ ಮೌರ್ಯ ಸಾಮ್ರಾಜ್ಯದ ಒಂದು ಕಾಲಘಟ್ಟವನ್ನು ನೋಡಿದಾಗ ಹದಿನಾರು ಮಹಾಜನಪದಗಳನ್ನ ಕಾಣ್ತೀವಿ. ಯಾವ್ಯಾವು ಹದಿನಾರು ಮಹಾಜನಪದಗಳು? ಅಂಗ, ಮಗಧ, ಕಾಶಿ, ಕೋಶಲ, ವಜ್ಜಿ, ಮಲ್ಲ, ಚೆದಿ, ವತ್ಸಕುರು, ಪಾಂಚಾಲ, ಮತ್ಸ್ಯ, ಸುರಸೇನ, ಆಸ್ಮಕ, ಆವಂತಿ, ಗಾಂಧಾರ, ಕಾಂಬೋಜ. ಈ ಹದಿನಾರು ಮಹಾಜನಪದಗಳನ್ನ ಕ್ರಿಸ್ತ ಪೂರ್ವ ಆರುನೂರರಲ್ಲಿ ಕಾಣ್ತೇವೆ. ನೆಕ್ಸ್ಟ್, ಭಾರತ ದೇಶದಲ್ಲಿ ಜೈನ್ ಧರ್ಮ ಅಂತ ನೋಡ್ತೀವಿ. ಈ ಜೈನ್ ಧರ್ಮದ ಮೊದಲನೇ ತೀರ್ಥಂಕ ಆದಿನಾಥ ಅಥವಾ ಋಷಭನಾಥ ಅಂತ ಕರಿತೀವಿ. ಇಪ್ಪತ್ತ್ ಮೂರನೇ ತೀರ್ಥಂಕ ಪಾರ್ಶ್ವನಾಥ ಅಂತ ಕರಿತೀವಿ. ಇಪ್ಪತ್ನಾಲ್ಕನೇ ತೀರ್ಥಂಕ ವರ್ಧಮಾನ್ ಮಹಾವೀರ. ಇದನ್ನೇ ಕಾಲಾನುಕ್ರಮದಲ್ಲಿ ಕೇಳ್ಬೋದು. ವರ್ಧಮಾನ್ ಮಹಾವೀರನ ಜನನ ಕ್ರಿಸ್ತ ಪೂರ್ವ ಐದುನೂರ ತೊಂಬತ್ತೊಂಬತ್ತು. ವರ್ಧಮಾನ್ ಮಹಾವೀರನ ಜನನ. ಈ ವರ್ಧಮಾನ್ ಮಹಾವೀರನ ಮರಣ ಕ್ರಿಸ್ತ ಪೂರ್ವ ಐದುನೂರ ಇಪ್ಪತ್ತೇಳು. ಇವೆಲ್ಲ ಕಾಲಾನುಕ್ರಮದಲ್ಲಿ ಬರುವಂತಹ ಇಸ್ವಿಗಳು. ಇದಾದ ನಂತರ ಕ್ರಿಸ್ತ ಪೂರ್ವ ಮೂರ್ನೂರಲ್ಲಿ ಮೊದಲನೇ ಜೈನ ಧರ್ಮ ಸಮ್ಮೇಳನ ನಡೀತು. ಇದು ಕೇಳಬಹುದು ಇಸ್ವಿ. ಎಲ್ಲಿ ನಡೀತು? ಪಾಟಲಿಪುತ್ರ, ಬಿಹಾರ್ ರಾಜ್ಯದ ಪಾಟಲಿಪುತ್ರದಲ್ಲಿ ನಡೀತು. ಇದರ ಅಧ್ಯಕ್ಷ ಸ್ಥೂಲಭದ್ರ. ಹಾಗಾದ್ರೆ ಎರಡನೇ ಜೈನ ಧರ್ಮ ಸಮ್ಮೇಳನ ನಡೆದಿದ್ದು ಕ್ರಿಸ್ತ ಶಕ ಐದುನೂರ ಹನ್ನೆರಡು ಅಂತ ನೋಡ್ತೀವಿ. ಇದು ಎಲ್ಲಿ ನಡೀತು ಅಂತಂದ್ರೆ ವಲ್ಲಭಿ, ಗುಜರಾತಿನ ವಲ್ಲಭಿ. ಇದರ ಅಧ್ಯಕ್ಷರು ಯಾರು ಅಂತ ಗಮನಿಸಿದಾಗ ದೇವರ್ದಿ ಕ್ಷೇಮಕರಣ ಅಂತ ನೋಡ್ತೀವಿ. ಹೀಗಾಗಿ ಎರಡು ಜೈನ ಧರ್ಮದ ಒಂದು ಸಮ್ಮೇಳನದ ಕಾಲಘಟ್ಟವನ್ನು ಕೂಡ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್, ಕ್ರಿಸ್ತ ಪೂರ್ವ ಐದುನೂರ ಅರವತ್ಮೂರರಲ್ಲಿ ಗೌತಮ ಬುದ್ಧನ ಜನನ. ಗೌತಮ ಬುದ್ಧ ಯಾರ್ರೀ? ಬೌದ್ಧ ಧರ್ಮದ ಸ್ಥಾಪಕ. ಇಷ್ಟು ಗೊತ್ತಿದ್ರೆ ಸಾಕು, ಮುಂದೆಲ್ಲ ತಾನೇ ಗೊತ್ತಾಗ್ತಾ ಇರ್ತದೆ. ಕ್ರಿಸ್ತ ಪೂರ್ವ ಐದುನೂರ ಅರವತ್ಮೂರು ಯಾರ ಜನನ? ಗೌತಮ ಬುದ್ಧನ ಜನನ. ಇಸ್ವಿ ಕೇಳ್ತಾನೆ ಎಕ್ಸಾಮ್ದಲ್ಲಿ. ಗೌತಮ ಬುದ್ಧನ ಜನನ ಇಸ್ವಿ ಕ್ರಿಸ್ತ ಪೂರ್ವ ಐದುನೂರ ಅರವತ್ಮೂರು ಗೊತ್ತಿರಬೇಕು. ಹಾಗಾದ್ರೆ ಗೌತಮ ಬುದ್ಧ ಏಷ್ಯಾದ ಬೆಳಕು ಅಂತ ಕರಿತೀವಿ. ಗೌತಮ ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ ಅಂತ ಕರಿತೀವಿ. ಇವೆಲ್ಲ ಗೊತ್ತಿರಬೇಕು. ಹಾಗಾದ್ರೆ ಗೌತಮ ಬುದ್ಧ ಮರಣ ಹೊಂದಿದ್ದು ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ಮೂರು. ಇವೆರಡು ಕಾಲಾನುಕ್ರಮದಲ್ಲಿ ಬರುವಂತ ಚಾನ್ಸಸ್ ಇದ್ದಾವೆ. ಇಷ್ಟು ತಿಳ್ಕೋಬೇಕು ಕಾಲಾನುಕ್ರಮಕ್ಕೆ ಸಂಬಂಧಿಸಿದಾಗೆ. ಮುಂದೆ ನಾಲ್ಕು ಬೌದ್ಧ ಸಮ್ಮೇಳನಗಳನ್ನ ಕಾಲಾನುಕ್ರಮ ಘಟ್ಟಗಳನ್ನ ಗೊತ್ತಿರಬೇಕು. ನಾಲ್ಕು, ಇನ್ನೊಂದಿದೆ ಐದು, ಅದನ್ನು ಹೇಳ್ತಾನೆ. ನಾಲ್ಕು ಬೌದ್ಧ ಧರ್ಮದ ಸಮ್ಮೇಳನಗಳನ್ನ ಯಾವಾಗ ನಡೆದು ಕಾಲಾನುಕ್ರಮದಲ್ಲಿ ಕೇಳ್ತಾನೆ, ನೆನಪಿರ್ಲಿ. ಹಾಗಾದ್ರೆ ಮೊದಲನೇ ಬೌದ್ಧ ಧರ್ಮ ಸಮ್ಮೇಳನ ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ಮೂರರಲ್ಲಿ ನಡೀತು. ಎಲ್ಲಿ ನಡೀತು? ರಾಜಗೃಹದಲ್ಲಿ ನಡೀತು. ಯಾವ ರಾಜ್ಯ? ಬಿಹಾರ. ಹಾಗಾದ್ರೆ ಇದರ ಅಧ್ಯಕ್ಷರು ಯಾರು ಅಂತ ಕೇಳಿದಾಗ ಮಹಾಕಶ್ಯಪ.
ಉದ್ದೇಶ ಯಾಕ, ಉದ್ದೇಶ ಏನು ಈ ಮೊದಲನೇ ಬೌದ್ಧ ಧರ್ಮ ಸಮ್ಮೇಳನ ನಡೆಯಕ್ಕೆ ಉದ್ದೇಶ ಏನು ಅಂತಂದ್ರೆ, ಬುದ್ಧನ ಹೇಳಿಕೆ ಸಂಗ್ರಹಣೆ, ಸುತ್ತ ಮತ್ತು ವಿನಯ ಪೀಠಕಗಳ ಸಂಗ್ರಹಣೆ ಕುರಿತು ಮೊದಲನೇ ಬೌದ್ಧ ಸಮ್ಮೇಳನ ನಡೀತು. ನೆಕ್ಸ್ಟ್ ಎರಡನೇ ಬೌದ್ಧ ಸಮ್ಮೇಳನ ಯಾವಾಗ ನಡೀತು ಅಂತ ಕೇಳಿದಾಗ ಕ್ರಿಸ್ತ ಪೂರ್ವ ಮುನ್ನೂರ ಎಂಬತ್ಮೂರು. ಎಲ್ಲಿ ಅಂತ ಕೇಳಿದ್ರೆ ವೈಶಾಲಿ, ಇದು ಕೂಡ ಬಿಹಾರ ರಾಜ್ಯದಲ್ಲಿ ಕಂಡು ಬರುವಂತದ್ದು. ಇದರ ಅಧ್ಯಕ್ಷ ಯಾರು ಅಂತ ಕೇಳಿದ್ರೆ ಸಭಾಕಮಿ. ಹಾಗಾದ್ರೆ ಉದ್ದೇಶ ಏನು ಎರಡನೇ ಬೌದ್ಧ ಸಮ್ಮೇಳನ ನಡೆಯಕ್ಕಂತ ಕೇಳಿದ್ರೆ, ಬೌದ್ಧ ಸನ್ಯಾಸಿಗಳ ನಡುವಿನ ಸಂಘರ್ಷಣೆ ವಿವರಣೆಯನ್ನ ನಡೆಸುವಕ್ಕೆ ಎರಡನೇ ಬೌದ್ಧ ಸಮ್ಮೇಳನ ನಡೀತು. ಇದಾದ ನಂತರ ಮೂರನೇ ಬೌದ್ಧ ಸಮ್ಮೇಳನ ಯಾವಾಗ ನಡೀತು ಅಂತ ಕೇಳಿದ್ರೆ ಕ್ರಿಸ್ತ ಪೂರ್ವ ಎರಡು ನೂರ ಐವತ್ತರಲ್ಲಿ ನಡೀತದೆ. ಇದು ಕೂಡ ಬಿಹಾರ್ ರಾಜ್ಯದ ಪಾಟಲಿಪುತ್ರದಲ್ಲಿ ಕಂಡುಬರ್ತಕ್ಕಂಥದ್ದು. ಇಲ್ಲಿ ಅಧ್ಯಕ್ಷ ಯಾರು ಅಂತ ಗಮನಿಸಿದಾಗ ಮೊಗ್ಗಲಿಪುತ್ರ ತಿಸ್ಸ. ಇದರ ಒಂದು ಉದ್ದೇಶ ಯಾವುದು, ಈ ಸಮ್ಮೇಳನ ನಡೆಯಕ್ಕೆ ಉದ್ದೇಶ ಏನು ಅಂತ ಕೇಳಿದ್ರೆ ಅಭಿಧಮ್ಮ ಪೀಠಕ ರಚನೆ ಮೂಲಕ ತ್ರಿಪೀಠಕಗಳ ರಚನೆ ಕುರಿತು ಚರ್ಚೆಯನ್ನು ಮಾಡುವಂಥದ್ದು ಈ ಸಮ್ಮೇಳನದ ಉದ್ದೇಶ. ಇನ್ನು ನಾಲ್ಕನೇ ಬೌದ್ಧ ಸಮ್ಮೇಳನ ಕ್ರಿಸ್ತ ಶಕ ಒಂದು ನೂರ ಎರಡರಲ್ಲಿ ನಡೀತದೆ. ಇದು ದ್ವಿತೀಯ ಪಿ ಯು ಸಿಯಲ್ಲಿ ಇರುವಂತ ಪಠ್ಯಪುಸ್ತಕದ ಇಸ್ವಿ. ಹಾಗಾದ್ರೆ ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನ ಕುಂಡಲಿವನ, ಯಾವ ರಾಜ್ಯ ಅಂದ್ರೆ ಕಾಶ್ಮೀರ್, ಜಮ್ಮು ಕಾಶ್ಮೀರ್, ಒಂದು ನೂರ ಎರಡರಲ್ಲಿ ನಡೀತದೆ. ಇದರ ಅಧ್ಯಕ್ಷ ಯಾರು ಅಂತ ಕೇಳಿದ್ರೆ ವಸುಮಿತ್ರ. ಇಲ್ಲಿ ಕೂಡ ಉದ್ದೇಶ ಏನು ಅಂದ್ರೆ ಬೌದ್ಧ ಧರ್ಮ ಹೀನಾಯಾನ ಮತ್ತು ಮಹಾಯಾನ ಎರಡು ಪಂಗಡಗಳ ವಿಭಜನೆ ಯಾವುದು ಅಂತೇಳಿ ನೋಡ್ತೀವಿ. ಇನ್ನ ಐದನೇ ಸಮ್ಮೇಳನ ಎಲ್ಲಿ ನಡೀತದ ಅಂತ ಕೇಳಿದ್ರೆ ಕ್ರಿಸ್ತ ಶಕ ಆರ್ನೂರ ನಲವತ್ತ ಮೂರರಲ್ಲಿ ಕನೋಜದಲ್ಲಿ ನಡೀತಕ್ಕಂಥ ಈ ಒಂದು ಸಮ್ಮೇಳನ, ಬೌದ್ಧ ಸಮ್ಮೇಳನ. ಯಾರು ಅಧ್ಯಕ್ಷರಿದ್ರು ಅಂದ್ರೆ ಹುಯನ್ ಸ್ತಾಂಗ್. ಇಲ್ಲಿ ಆ ಹುಯನ್ ಸ್ತಾಂಗ್ ನಡೆಯಕ್ಕೆ ಆಶ್ರಯ ನೀಡಿರ್ತಕ್ಕಂಥ ಅರಸ ಯಾರಂದ್ರೆ ಹರ್ಷವರ್ಧನ. ಇದು ಕೂಡ ಕಾಲಾನುಕ್ರಮದಲ್ಲಿ ಕೇಳಿದಾನೆ. ಈ ಒಂದು ಕನೋಜದಲ್ಲಿ ನಡೆದಿರ್ತಕ್ಕಂಥ ಬೌದ್ಧ ಸಮ್ಮೇಳನ ಯಾವಾಗ ಅಂದ್ರೆ ಕ್ರಿಸ್ತ ಶಕ ಆರುನೂರ ನಲವತ್ಮೂರು. ಅಧ್ಯಕ್ಷ ಯಾರು? ಹುಯನ್ ಸ್ತಾಂಗ್. ಯಾರ ಆಶ್ರಯದಲ್ಲಿ ನಡೀತು? ಹರ್ಷವರ್ಧನ. ಕ್ಲಿಯರಾ?